AICC ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆಜಿಯವರು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು, ಇವರೆಲ್ಲರಿಗೂ ಕೂಡ ಇವತ್ತು ನಾವು ಆ ರಿಜಿಸ್ಟರ್ಡ್ ಪೋಸ್ಟ್ ಅಲ್ಲಿ ಡೆತ್ ನೋಟ್ ಅನ್ನ ಕಳಿಸ್ತಾ ಇದ್ದೇವೆ. ಅದನ್ನು ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತೇವೆ. ನಿಂತ್ಕೊಬಿಡೋಣ. ಅಲ್ಲಿದೆಯಲ್ಲ, ಇದನ್ನು ಕಳಿಸ್ತೇವೆ. ನೀವು ಎಲ್ಲಿ ಹೆಸರಿಲ್ಲ ಅಂದಿದ್ರಿ, ಎಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ ಅಂದಿದ್ರಿ, ಅದನ್ನೆಲ್ಲ ಹೈಲೈಟ್ ಮಾಡಿದ್ದೇವೆ.
ಸರಿ
ಇದನ್ನೆಲ್ಲ ದಯವಿಟ್ಟು ಓದ್ಕೊಂಡು ಆಮೇಲೆ ತೀರ್ಮಾನಕ್ಕೆ ಬನ್ನಿ.
ಸರಿ ನೋಡಿ.
ತೀರ್ಮಾನಕ್ಕೆ ಬಂದು ಪ್ರಿಯಾಂಕ್ ಖರ್ಗೆ ಅವರನ್ನ ತಕ್ಷಣ ಸಂಪುಟದಿಂದ ವಜಾಗೊಳಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಖರ್ಗೆಜಿಯವರಲ್ಲಿ, ಖರ್ಗೆಜಿ ಅಂತಂದ್ರೆ ಪ್ರಿಯಾಂಕಾ ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆಜಿ ದೊಡ್ಡವರು, ಅವ್ರು ಗೌರವಿಸಿ ಮಾತಾಡಬೇಕು ನಾವು. ಮತ್ತೆ ರಾಹುಲ್ ಗಾಂಧಿಯವರಲ್ಲಿ ಮನವಿ ಮಾಡಿ. ಧನ್ಯವಾದ.
ಸರಿ, ಗುತ್ತಿಗೆದಾರರ ಸಂಘ ಸಚಿನ್.